ಇಪ್ಪತ್ತೊಂಬತ್ತು ಇಪ್ಪತ್ತಾರಕ್ಕೆ ಕಂಟಿನ್ಯೂಸ್ ಆಗಿ ಎನ್ ಇ ಟಿನಲ್ಲಿ ಕೆಲವು ವಿದ್ಯಾರ್ಥಿಗಳು, ನನ್ನ ಸ್ನೇಹಿತರು ಮೂರರಿಂದ ನಾಲ್ಕು ಜನ ಪಿ ಜಿಗಳು ಮಾಡ್ಕೊಂಡಾರೆ. ಯಾಕೆ ಪಿ ಜಿ ಮೂರ್ ನಾಲ್ಕು ಮಾಡ್ಕೊಂಡಾರೆ ಅಂದ್ರೆ, ಒಂದು ಪಿ ಜಿ ಮಾಡಿದ್ರೆ ಎರಡು ವರ್ಷ ಹಾಸ್ಟೆಲ್ ಊಟ ಸಿಗುತ್ತೆ ಸರ್. ನೆಕ್ಸ್ಟ್ ವರ್ಷ ಇನ್ನೊಂದು ಪಿ ಜಿ ಮಾಡ್ತಾರೆ, ಊಟ ಸಿಗುತ್ತೆ. ಬೆಂಗಳೂರಲ್ಲಿ ಸರ್ವೈವ್ ಆಗಕ್ಕೆ ತುಂಬಾ ಕಷ್ಟ. ಇಲ್ಲಿ ಬೆಂಗಳೂರು ಇನ್ಫ್ಲೇಷನ್ಗೆ ರೇಟ್ ಆಗಲ್ಲ ಸರ್. ತುಂಬಾ ಹಳ್ಳಿಯಿಂದ ಬಂದಿರೋ ಶ್ರೀಮಂತರ ಮಕ್ಕಳು, ಬ್ಯೂರೋಕ್ರಾಟ್ಸ್ ಮಕ್ಕಳು ಹೆಂಗ ಸರ್ವೈವ್ ಆಗ್ಬಿಡ್ತಾರೆ, ರೈತರ ಮಕ್ಕಳು. ಬನ್ನಿ ಸರ್, ನಾಳೆ ಬಂದು ವಿಜಯನಗರ ಚಂದ್ರ ಲೇಔಟ್ ಸರ್ವೆ ಮಾಡಿ ವಿಭಿನ್ನವಾಗಿ ಯಾವ ರೀತಿ ಬನ್ನಿ. ಕೇರ್ ಮಾರ್ಕೆಟ್ ಇದೆ, ನಾಳೆ ನಾಲ್ಕು ಗಂಟೆಗೆ ಬನ್ನಿ, ನಾನು ಇರ್ತೀನಿ, ನಿಮ್ಗೆ ತೋರಿಸ್ತೀನಿ ವಿದ್ಯಾರ್ಥಿಗಳು ಏನೇನು ಕೆಲಸ ಮಾಡ್ತಾರೆ ಲೈವಲ್ಲಿ ತೋರಿಸ್ತೀನಿ. ಇದು ವಾಸ್ತವ. ನಾನು ನಿಮ್ಮ ಮುಖೇನ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ಇದು ನ್ಯಾಯಸಮ್ಮತವಾದಂಥ ಹೋರಾಟ. ಇಲ್ಲಿ ಹದಿನೇಳು ಸಾಮಾಜಿಕ ನ್ಯಾಯ ಪರಿಕಲ್ಪನೆಯಲ್ಲಿ ಅವ್ರಿಗೊಂದು ಹೆಚ್ಚಿಗೆ ಕಾಲಾವಕಾಶ ಕಾಲಾವಕಾಶ ಅವಕಾಶವನ್ನು ಮಾಡಿಕೊಟ್ಟು, ಜೊತೆಯಲ್ಲಿ ತುಂಬಾ ಹಳ್ಳಿ ಜನ, ಇವಾಗ ಮಳೆ ಬರ್ತಾ ಇದೆ, ಅರ್ಧ ಮಳೆ ಹೋಗ್ಬಿಟ್ಟಿದೆ ಸರ್ ಅಂತ ಇಲ್ಲಿ ನಮ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಕ್ಕಾಗ್ತಾರೆ. ನಮ್ದೊಂದು ಟೈಮ್ ಕೊಟ್ರೆ ಅಟ್ಲೀಸ್ಟ್ ಒಂದೂವರೆ ತಿಂಗಳು ಒಂದ್ ತಿಂಗಳು ಕೊಟ್ರೆ ನಾವು ಸ್ವಲ್ಪ ಉಸಿರಾಡ್ಬೋದು. ಇಲ್ಲ ಅಂತಂದ್ರೆ ನಮ್ಮ ಸ್ಥಿತಿ ದುಸ್ಥಿತಿ ದುಸ್ಥಿತಿ ಆಗ್ಬಿಡುತ್ತೆ. ದಯಮಾಡಿ ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಮಂಗಳವಾರ ಮಾಡಿರೋದು ಟೀಚರ್ ಕೌನ್ಸಿಲಿಂಗ್ ಇದೆ. ಎರಡ್ ಮೂರು ಪರೀಕ್ಷೆ ಮಾಡಿದ್ರೆ ಒಂದಿನ ದಾವಣಗೆರೆ ಪರೀಕ್ಷೆ ಇದ್ರೆ ಅವನು ಚಾಮರಾಜನಗರ ಇರುತ್ತೆ ಸರ್, ಮೈಸೂರಿಗೆ ಒಂದು ಎನ್ ಇ ಟಿ ಬರುತ್ತೆ, ನೆಕ್ಸ್ಟ್ ಕೋಲಾರಕ್ಕೆ ಹೆಂಗ್ ಬರಕ್ಕಾಗತ್ತೆ? ಸಂಜೆ ಎರಡು ಪೇಪರ್ ಐದುವರೆಗೆ ಮುಗಿಯುತ್ತೆ, ಅವ್ನು ಏಳು ಗಂಟೆ ಆದ್ಮೇಲೆ ಬಸ್ಗಳು ಅಭಾವ ಇದೆ, ಹೆಂಗ್ ಟ್ರಾವೆಲ್ ಮಾಡ್ತಾರೆ? ಟ್ರೈನ್ಗಳು ರಾತ್ರಿ ಸಮಯದಲ್ಲಿ ಸಿಗಲ್ಲ.
ಇದನ್ನೆಲ್ಲ ಮನದಲ್ಲಿ ಇಟ್ಕೊಂಡು ನಮ್ಮ ಚಿತ್ರದುರ್ಗದಿಂದ ಬಳ್ಳಾರಿಗೆ ಹೋಗ್ಬಿಟ್ಟು ಹೆಂಗ್ ಬರೀತಾರೆ, ಚಿತ್ರದುರ್ಗದಿಂದ ಬೆಳಗಾವಿಗೆ ಹೋಗ್ಬಿಟ್ಟು ಪರೀಕ್ಷೆಗಳು ಹೆಂಗ್ ಬರೀತಾರೆ, ಮುನ್ನೂರು ನಾನ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಪರಿಗಣನೆ ತಗೊಂಡು ಇದು ನ್ಯಾಯವಾಗಿ ನಮ್ಗೊಂದು ಪ್ರಾಮಾಣಿಕ ನ್ಯಾಯ.
ಎಸ್, ಇದ್ರ ಜೊತೆಗೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದೆ ಭಾಗಿಯಾಗಿದೆ ನಾನು ಅವ್ರನ್ನು ಕೂಡ ಮಾತಾಡ್ತೀನಿ. ಸರ್, ಇನ್ನು ಎರಡು ದಿನ ಮಾತ್ರ ಸಮಯಾವಕಾಶ ಇರೋದು. ಈ ಟೈಮಲ್ಲಿ ಈ ಪ್ರತಿಭಟನೆ ಎಷ್ಟು ಸಕ್ಸಸ್ ಕೊಡುತ್ತಾ ಅಥವಾ ನಿಮ್ಗೇನಾದ್ರು ಅನುಕೂಲ ಆಗುತ್ತಾ ಅಂತ ಭರವಸೆ ಇದೆಯಾ ಅಂತ?
ಸಿ ಎಂ ಸರ್ ಇಡೀ ಕರ್ನಾಟಕದಲ್ಲಿ ಸಿ ಎಂ ಸರ್ ಅವ್ರು ಮನಸ್ಸು ಮಾಡಿದ್ರೆ ಈ ಸೆಕೆಂಡ್ ಅಲ್ಲೇ ಅವ್ರು ಒಂದು ಟ್ವೀಟ್ ಮಾಡಿದ್ರೆ ಆಗ್ಬಿಡುತ್ತೆ ಸರ್. ಒಂದೇ ಸೆಕೆಂಡ್ ಜಾಸ್ತಿ ಬೇಡ, ಒಂದು ನಿಮಿಷ ಅವ್ರು ಯೋಚನೆ ಮಾಡ್ಬಿಟ್ಟು ಕರ್ನಾಟಕದಲ್ಲಿರೋ ಎರಡು ಲಕ್ಷ ಹತ್ತು ಸಾವಿರ ವಿದ್ಯಾರ್ಥಿಗಳು, ಬರೀ ಅವರು ವಿದ್ಯಾರ್ಥಿಗಳಲ್ಲ ಸರ್, ಅವ್ರ ಅಪ್ಪ ತಿಂಗಳ ತಿಂಗಳ ಏನ್ ದುಡಿತಾರೆ, ಆ ದುಡ್ದಿರೋದನ್ನ ಸ್ಟೂಡೆಂಟ್ಸ್ ತಿಂಗಳ ತಿಂಗಳ ಕೊಡ್ತಾರೆ. ಆ ದುಡ್ಡಿಗೆ ವ್ಯಾಲ್ಯೂ ಕೊಡ್ಬೇಕಂತ ಅಂದ್ರೆ ಫೈನಲಿ ಏನ್ ಓದಿರ್ತಾರೆ ಅದು ಔಟ್ಪುಟ್ ಏನಪ್ಪಾ ಅಂದ್ರೆ ಎಕ್ಸಾಮ್ಸ್ ಮುಖಾಂತರ ನಾವು ಇದ್ ಮಾಡ್ತೀವಿ. ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ವರ್ಷ ಓದ್ಕೊಂಡ್ ಬಂದಿರ್ತೀವಿ. ಒಂದ್ ತಿರ್ಗಾ ಮತ್ತೆ ಒಂದ್ ಐದು ವರ್ಷ ಹತ್ತು ವರ್ಷಕ್ಕೆ ಒಂದು ಕೆ ಪಿ ಎಸ್ ಸಿಂದ ಒಂದು ಕಾಲ್ ಆಗುತ್ತೆ ನೋಟಿಫಿಕೇಶನ್. ಅವ್ರು ಸಾವಿರಾರು ಕನ್ಸು ಕಟ್ಕೊಂಡಿರ್ತಾರೆ, ಏನೋ ನಮ್ಮ ಸಮಾಜಕ್ಕೆ ಒಂದು ಸೇವೆ ಮಾಡ್ಬೇಕಂತ ಹೇಳಿ. ಅವರಿಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ ಅಂತಂದ್ರೆ ಇಲ್ಲಿ ಒಬ್ರು ಇಬ್ರಲ್ಲ ಸರ್, ಸಾವಿರಾರು ಜನ ಇದ್ದಾರೆ. ವೀಕ್ ಡೇಸ್ ಅಲ್ಲಿ ಎಕ್ಸಾಮ್ ಮಾಡ್ತಿದ್ದಾರೆ. ಕೆ ಪಿ ಎಸ್ ಸಿ ಮಾಡ್ತಾ ಕೆ ಪಿ ಎಸ್ ಸಿ ಮಾಡ್ತಾ ಇರೋ ಒಂದು ಭ್ರಷ್ಟಾಚಾರನ ಸರ್ಕಾರ ತಡೀಲಿಲ್ಲ ಅಂದ್ರೆ ಮತ್ತೆ ಇನ್ಯಾರು ಸರ್ ಇದನ್ನ ತಡಿಬೇಕು? ವೀಕ್ ಡೇಸ್ ಅಲ್ಲಿ ಬರೀ ಬರೀ ಮಾಡ್ತಾ ಇರೋ ಎಕ್ಸಾಮ್ಸ್ ಡಿಸೇಬಲ್ಡ್ ಪರ್ಸನ್ಗೆ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಅಂದ್ರೆ ರೈಟರ್ಸ್ ಒಂದು ಕೊರತೆ ಇದೆ, ಅವರಿಗೆ ನ್ಯಾಯ ಕೊಡಿಸ್ಬೇಕು. ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಕೆ ಪಿ ಎಸ್ ಸಿ ಈಗ ಆಲ್ರೆಡಿ ಏನು ರಿಲೀಸ್ ಮಾಡಿದ್ದಾರೆ ಕ್ವಶನ್ ಪೇಪರ್, ಅದನ್ನ ತೆಗ್ಸಿ ಬೇರೆ ಕ್ವಶನ್ ಪೇಪರ್ ಪ್ರಿಂಟ್ ಮಾಡ್ಬೇಕು ಸರ್. ಯಾಕೆಂದ್ರೆ as per rules and regulations question paper ಒಂದು ವಾರದಲ್ಲಿ ಕ್ವಶನ್ ಪೇಪರ್ ಪ್ರಿಂಟ್ ಆಗಬೇಕು. ಆದ್ರೆ ಒಂದ್ ತಿಂಗಳು ಮುಂಚೆನೇ ಇವ್ರು ಕ್ವಶನ್ ಪೇಪರ್ ರೆಡಿ ಮಾಡಿದ್ದಾರೆ, ಪ್ರಿಂಟ್ ಮಾಡಿದ್ದಾರೆ. ಆ ಕ್ವಶನ್ ಪೇಪರ್ ತೆಗೆದು ಆ ಬೇರೆ ಒಂದು ಕ್ವಶನ್ ಪೇಪರ್ ಸೆಟ್ ಮಾಡಿ ಎಲ್ಲಾ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿಲಿ ಎಕ್ಸಾಮ್ಸ್ ನಡೆಸಬೇಕು. ಅದ್ರ ಜೊತೆ same day U G C NET ಇದೆ, twenty seventh twenty seventh U G C NET exams ಇದೆ. ಎರಡು ಎಕ್ಸಾಮ್ಸ್ ಕ್ಲಾಶ್ ಆಗೋದ್ರಿಂದ ಅವ್ರಿಗೂ ಅವಕಾಶ ಕೊಡ್ತಾರೆ. ಮತ್ತೆ ಟೂ ತೌಸಂಡ್ ಸೆವೆಂಟೀನ್ ಮತ್ತೆ ಏಯ್ಟೀನ್ ಬ್ಯಾಚ್ ಅವ್ರಿಗೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್. ಯಾಕೆಂದ್ರೆ ಅವರು ಒಂದ್ಸತಿ ಎರಡ್ ಸತಿ ಇಲ್ಲ, ನೂರಾರು ಸತಿ ಓಡಾಡಿ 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 ಅವ್ರಿಗೆ ಅವಕಾಶ ಮಾಡ್ಕೊಡಕ್ ತಗೊಂಡಿದ್ದಾರೆ. ಅವರಿಗೂ ಅನ್ಯಾಯ ಆಗ್ತಿದೆ. ಮತ್ತೆ ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳಿಗೆ ಲಾಸ್ಟ್ ಅಟೆಂಪ್ಟ್ ಇದೆ ಸರ್ ಇದು. ಅದು ಏಜ್ ಕ್ರಾಸ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಇವರು ಐದು ವರ್ಷ ಏಳು ವರ್ಷ two thousand seventeen last notification ಆಗಿರೋದು, ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಒಂದು ನೋಟಿಫಿಕೇಶನ್ ಆಗಿದೆ ಸರ್. ಮತ್ತೆ ಹೈಯೆಸ್ಟ್ ನೋಟಿಫಿಕೇಶನ್ ಇದು three eighty four one eighty ಮಾಡ್ಬೇಕಂತ ಇದ್ರಿ. ಅದಕ್ಕೂ ತುಂಬಾ ಹೋರಾಟ ಮಾಡಿ ನಾನು ನೀವು ರಿಕ್ವೆಸ್ಟ್ ಮಾಡಿ ನಿಮ್ಗೆ ವಿಧಾನ ಸುವರ್ಣಸೌಧದಲ್ಲ ಸುಮಾರು ಸತಿ ನಾವು ಎಲ್ಲಾ ಕಡೆ ಮನವಿ ಕೊಟ್ವಿ, ನೀವು ನಂಬರ್ ಆಫ್ ನೋಟಿಫಿಕೇಶನ್ ಇನ್ಕ್ರೀಸ್ ಮಾಡಿದ್ರ. ದಯವಿಟ್ಟು ಎಲ್ಲಾ ಸ್ಟೂಡೆಂಟ್ಸು ಕೈ ಮುಗ್ದು ಕೇಳ್ಕೊಂತೀವಿ ಸರ್, ಎಲ್ಲಾರು ದಯವಿಟ್ಟು ನೋಡಿ, ಎಲ್ಲರೂ ಕೈ ಮುಗ್ದಿರುವಂತೆ ಸಿದ್ದರಾಮಯ್ಯ ಸರ್ಗೆ ಈ ಒಂದು ಎಕ್ಸಾಮ್ಸ್ಗೆ ಎಲ್ಲಾ ಸ್ಟೂಡೆಂಟ್ಸ್ಗೂ ಅನುಕೂಲ ಮಾಡ್ಕೊಡಿ. ಯಾಕೆಂದ್ರೆ ಎಲ್ಲಾರು ಅಳ್ತಾ ಇದ್ದಾರೆ ಸರ್, ಫೋನ್ ಮಾಡಿ ಅಳ್ತಾ ಇದ್ದಾರೆ. ಅವರು ಅವರು ಇಲ್ಲಿ ಬರಕ್ ಆಗ್ತಾ ಇಲ್ಲ. ಒಂದೇ ದಿನ ನಿನ್ನೆನೆ ಡಿಸೈಡ್ ಮಾಡಿದ್ದು ಪ್ರೊಟೆಸ್ಟ್ ಮಾಡ್ಬೇಕಂತ ಹೇಳಿ. ಇವತ್ತು ಇಷ್ಟು ನೂರಾರು ಜನ ವಿದ್ಯಾರ್ಥಿಗಳು ಬಂದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಸಿ ಎಂ ಸರ್ ಈ ಕೂಡಲೇ ಒಂದು ಟ್ವೀಟ್ ಮಾಡಿ ಕೆ ಪಿ ಎಸ್ ಸಿಗೆ ಒಂದು ಗಮನ ತಗೊಂಬನ್ನಿ. ಇಲ್ಲ ಅಂದ್ರೆ ಇದು ಸರ್ಕಾರಕ್ಕೆ ಕುತ್ತು ಬರುತ್ತೆ ಸರ್. ಯಾಕೆಂತಂದ್ರೆ ಇವರು ಕರಪ್ಷನ್ ನೋಡಿ ಪಿ ಎಸ್.